Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಾಗಶಿರ ಮಾಸದ ಗುರುವಾರ ಲಕ್ಷ್ಮಿಯ ಪೂಜೆಯನ್ನು ನಾವು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರನ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಯಾವ ಒಂದು ಟೈಮಿಂಗಲ್ಲಿ ಈ ಒಂದು ಗುರುವಾರ ಲಕ್ಷ್ಮಿ ಪೂಜೆಯನ್ನು ಮಾಡಬೇಕು, ಯಾವ ದಿನದಂದು ಇವಾಗ ಗುರುವಾರ ಲಕ್ಷ್ಮಿ ಮಾಗಶಿರ ಮಾಸದಲ್ಲಿ ಶುರುವಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಮಗೆ ಡಿಸೆಂಬರ್ ಐದನೇ ತಾರೀಕು ಗುರುವಾರ ದಿವಸದಿಂದನೇ ಗುರುವಾರ ಲಕ್ಷ್ಮಿಯ ಪೂಜೆಯನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಯಾವ ಒಂದು ಸಮಯಕ್ಕೆ ಮಾಡ್ಕೊಳ್ಬೇಕು ಅಂತ ಅನ್ನೋದಾದರೆ ನಮಗೆ ಇದು ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡ್ಕೊಳ್ಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಸೂರ್ಯ ಉದಯ ಆಗೋದಕ್ಕೆ ಮುಂಚೆಯೇ ಈ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅದರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯ ಫಲಗಳು, ಅತಿ ಶೀಘ್ರ ಫಲಗಳು ಸಿಗುತ್ತೆ ಅಂತಲೇ ಹೇಳಬಹುದು. ಇಲ್ಲ ನಮಗೆ ಅಷ್ಟೊತ್ತು ನಾವು ಕೆಲಸಕ್ಕೆ ಹೋಗ್ತೀವಿ, ನಮಗೆ ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಮಾಡೋದಕ್ಕಾಗೋದಿಲ್ಲ, ನಮಗೆ ಕಷ್ಟ ಆಗುತ್ತೆ ಅನ್ನುವಂಥವ್ರು ನೀವು ಸಂಜೆ ಗೋಧೂಳಿ ಸಮಯದಲ್ಲಾದ್ರೂ ಸಹ ಮಾಡ್ಕೊಳ್ಬಹುದು. ಬನ್ನಿ, ಇವಾಗ ಯಾವ ರೀತಿಯಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನೀವು ಫೋಟೋ ಇಟ್ಟಾನ ಮಾಡ್ಬೋದು. ಕಳಶ ಸ್ಥಾಪನೆ ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ, ನಾವು ಹೇಗೆ ಮಾಡಬೇಕು ಅಂತ ಅನ್ನೋದಾದರೆ ನೀವು ಲಕ್ಷ್ಮೀ ಅಮ್ಮನವರ ವಿಗ್ರಹ ಇದ್ದರೆ ಲಕ್ಷ್ಮೀ ಅಮ್ಮನವರ ವಿಗ್ರಹಕ್ಕೆ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇಲ್ಲ ಲಕ್ಷ್ಮೀ ಅಮ್ಮನವರ ಪ್ರತಿಮೆ ಇದ್ದರೆ ಲಕ್ಷ್ಮೀ ಅಮ್ಮನವರ ಪ್ರತಿಮೆಗೂ ಸಹ ನೀವು ಈ ಒಂದು ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ಕಳಶ ಸ್ಥಾಪನೆಯನ್ನು ಮಾಡ್ಕೊಳ್ತೀವಿ ಅನ್ನೋವಂಥವ್ರು ನೀವು ದೇವ್ರ ಮನೆಯಲ್ಲಿ ಜಾಗ ಇದೆ ಅಂದರೆ ದೇವ್ರ ಮನೆಯಲ್ಲೇ ಮಾಡ್ಕೊಳ್ಬಹುದು. ಇವಾಗ ನಾವೇನು ವರಲಕ್ಷ್ಮಿ ಹಬ್ಬವೆಲ್ಲ ಮಾಡ್ತೀವಲ್ಲ, ಅಷ್ಟೊಂದು ದೊಡ್ಡದಾಗಿ ಗ್ರ್ಯಾಂಡಾಗೆಲ್ಲ ಮಾಡೋವಂಥದ್ದು ಏನೂ ಇರೋದಿಲ್ಲ, ಸರಳವಾಗಿ ಮಾಡ್ಕೋವಂಥದ್ದು. ಆದರೆ ಅತಿ ಶೀಘ್ರವಾಗಿ ಫಲ ದೊರೆಯುವಂಥ ಒಂದು ಗುರುವಾರ ಲಕ್ಷ್ಮಿಯ ಪೂಜೆ ಅಂತಲೇ ಹೇಳಬಹುದು. ಮತ್ತು ಇನ್ನೊಂದೇನಪ್ಪ ಅಂದರೆ, ನೀವು ದೇವ್ರ ಮನೆಯಲ್ಲಿ ಜಾಗ ಇದೆ, ನಮಗೆ ಕಳಶ ಸ್ಥಾಪನೆಗೆಲ್ಲ ಜಾಗ ಇದೆ ಅಂದರೆ ನೀವು ದೇವ್ರ ಮನೆಯಲ್ಲೇ ಮಾಡ್ಕೊಳ್ಬಹುದು. ಇಲ್ಲ ನಮ್ಮ ಮನೆಯಲ್ಲಿ ಜಾಗ ಇಲ್ಲ ಅಂತಂದರೆ ನೀವು ಲಕ್ಷ್ಮಿ ಕೂರಿಸೋದಕ್ಕೆ ಒಂದು ಜಾಗವನ್ನು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಆ ಜಾಗಕ್ಕೆ ನೀವು ಸ್ವಲ್ಪ ಗಂಜಳ, ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಒರೆಸ್ಕೊಂಡು ತದನಂತರದಲ್ಲಿ ನೀವು ಒಂದು ಪೀಠವನ್ನು ಸಿದ್ಧತೆ ಮಾಡ್ಕೊಳ್ಬೇಕು. ಪೀಠವನ್ನು ಸಹ ನೀವು ಒರೆಸ್ಕೊಳ್ಬೇಕು. ಅದರ ಮೇಲೆ ನೀವು ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಿ ಪೀಠದ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ಅದಕ್ಕೂ ಸಹ ನಾವು ಗಂಧದ ಕಡ್ಡಿಯಿಂದ ಪೂಜೆಯನ್ನು ಮಾಡಿಕೊಂಡು ನಮಸ್ಕಾರ ಮಾಡಿ ನೀವು ಕಳಶ ಸ್ಥಾಪನೆಯನ್ನು ಮಾಡ್ತೀವಂದರೆ ಕಳಶವನ್ನು ಇಟ್ಕೊಳ್ಬೇಕಾಗುತ್ತೆ. ಫೋಟೋ ಸ್ಥಾಪನೆಯನ್ನು ಮಾಡ್ತೀವಂದರೆ ಫೋಟೋ ಇಟ್ಕೊಳ್ಬೇಕಾಗುತ್ತೆ. ಇಲ್ಲ ವಿಗ್ರಹ ಸ್ಥಾಪನೆ ಮಾಡ್ತೀವಂದರೆ ವಿಗ್ರಹ ಇಟ್ಕೊಳ್ಬೇಕಾಗುತ್ತೆ. ವಿಗ್ರಹನ ಇಟ್ಟು ಅದಕ್ಕೆ ನೀವು ಅರಿಶಿನ, ಕುಂಕುಮ ಎಲ್ಲವನ್ನು ಇಟ್ಟು ಫೋಟೋ ಆದರೆ ಹೂವು ಎಲ್ಲ ಹಾಕಬೇಕು. ಕಳಶ ಇಡೋದಾದರೆ ಕಳಶಕ್ಕೆ ಹೇಳ್ತೀನಿ ನೋಡಿ. ಕಳಶಕ್ಕೆ ಮೊದಲೇ ಶುದ್ಧವಾಗಿರುವಂಥ ನೀರನ್ನು ಹಾಕಬೇಕು. ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಕೆಂಪು ಬಣ್ಣದ ಹೂವು, ಸ್ವಲ್ಪ ರೋಸು ಪನ್ನೀರ್ ಏನಂತೀವೋ ಅದನ್ನು, ಸ್ವಲ್ಪ ಗಂಗಾಜಲವನ್ನು ಹಾಕ್ಬಿಟ್ಟು ಅದರ ಮೇಲೆ ನೀವು ಮಾವಿನ ಸೊಪ್ಪು ಇಲ್ಲ ಬೇವಿ ಮಾವಿನ ಸೊಪ್ಪು ಇಲ್ಲಾಂದರೆ ವೀಳ್ಯದೆಲೆ, ಇಲ್ಲ ಅಂದರೆ ನೀವು ಐದು ಬಗೆಯ ಎಲೆಗಳನ್ನು ಸಹ ನೀವು ಇಡಬಹುದು. ಇಲ್ಲಿ ಸೀಪೆ ಎಲೆ, ಸಪೋಟ ಎಲೆ ಮತ್ತು ಇನ್ನೊಂದು ದಾಳಿಂಬೆ ಎಲೆಯೂ ಸಹ ನೀವು ಇಡ್ಬೋದು. ಐದು ಫಲ ಬಿಡುವಂಥ ಎಲೆಗಳನ್ನು ಇಡಬಹುದು. ಇಲ್ಲ ನಮ್ಗೆ ಅದೆಲ್ಲ ನಮಗೆ ಸಿಗೋದಿಲ್ಲ, ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅಂತಂದರೆ ನೀವು ಮಾವಿನ ಎಲೆ ಮತ್ತು ವೀಳ್ಯದೆಲೆಯನ್ನು ಸಹ ನೀವು ಇಟ್ಕೊಳ್ಬಹುದು. ಇದನ್ನು ಇಟ್ಬಿಟ್ಟು ಮೇಲೆ ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ನೀವು ಕಳಶಕ್ಕೂ ಸಹ ಲಕ್ಷ್ಮೀ ಅಮ್ಮನವ್ರನ್ನ ಆವಾಹನೆಯನ್ನು ಮಾಡಿ ಹೂವು ನೀವೇನು ಅಲಂಕಾರವನ್ನು ಅಮ್ಮನವ್ರಿಗೆ ನಿಮ್ಮ ಯಥಾಶಕ್ತಿ ಏನು ಅಲ ಅಲಂಕಾರ ಇದೆಯೋ ಅದನ್ನು ನೀವು ಅಲಂಕಾರವನ್ನು ಮಾಡಿ ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಅಷ್ಟಲಕ್ಷ್ಮಿ ದೀಪ ಇದ್ದರೂ ಕೂಡ ಅದನ್ನು ಸಹ ನೀವಿಟ್ಟು ಧೂಪ ದೀಪ ಹೂವನ್ನು ಹಾಕಿ ಎಲ್ಲ ಚೆನ್ನಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು. ತದನಂತರದಲ್ಲಿ ನಿಮ್ಮನೇಲಿ ಗುರುವಾರ ಲಕ್ಷ್ಮಿಯ ಬುಕ್ ಇದ್ದರೂ ಸಹ ನೀವು ಅದನ್ನು ಸಹ ನೀವು ಇಟ್ಟು ಅದನ್ನು ಕತೆ ಮತ್ತು ಪೂಜೆ ವಿಧಿ ವಿಧಾನ ಎಲ್ಲವನ್ನು ಅದರಲ್ಲಿ ಪ್ರತಿಯೊಂದು ಇರುತ್ತೆ. ಗುರುವಾರ ಲಕ್ಷ್ಮಿಯ ಕಥೆಯನ್ನು ನೀವು ಓದಬೇಕು. ಇಲ್ಲೇನು ನಿಮಗೆ ಫೋಟೋ ಪಾಸ್ ಆಗ್ತಾ ಇದೆ, ಇದು ನಮ್ಮದು ಹ ಹೋದ ವರ್ಷದ್ದು ಪೂಜೆ ಗುರುವಾರ ಲಕ್ಷ್ಮಿದು. ನಾವು ಈ ರೀತಿಯಲ್ಲಿ ಪೂಜೆಯನ್ನು ಮಾಡ್ಕೊಂಡಿರ್ತೀವಿ. ಪಕ್ಕದಲ್ಲಿ ನೋಡಿ ಬುಕ್ಕನ್ನು ಸಹ ನಾವು ಇಟ್ಕೊಂಡು ಈ ರೀತಿಯಲ್ಲಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀವಿ. ಈ ರೀತಿಯಲ್ಲಿ ನೀವು ಇಟ್ಟು ನೈವೇದ್ಯ ಎಲ್ಲ ಫಲತಾಂಬೂಲವನ್ನು ಎಲ್ಲ ಇಟ್ಟು ತಾಯಿಗೆ ಮತ್ತು ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಬೇಕು. ಬುಕ್ಕಿದ್ದರೆ ಬುಕ್ಕನ್ನು ನೀವು ಕಂಪಲ್ಸರಿಯಾಗಿ ಕಥೆಯನ್ನು ಓದಬೇಕು. ಓದೋಕ್ಕೆ ಬರೋದಿಲ್ಲ ಅನ್ನೋವಂಥವ್ರು ತಾಯಿಯ ಪಾದಕ್ಕೆ ಅರ್ಪಣೆಯನ್ನು ಮಾಡಬೇಕು. ನನ್ನ ಕೈಯಲ್ಲಿ ಓದೋಕ್ಕೆ ಬರೋವಂಥವ್ರು ಖಂಡಿತವಾಗ್ಲೂ ಓದಿ, ಓದೋಕ್ಕೆ ಬಂದಿಲ್ಲ ಅಂತಂದರೆ ನೀವು ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಬಹುದು. ಕುಂಕುಮಾರ್ಚನೆ ಮಾಡಿಕೊಂಡು ಮತ್ತು ತಾಯಿಗೆ ನೈವೇದ್ಯ ನೈವೇದ್ಯಕ್ಕೆ ಬರೋದಾದರೆ ನಿಮಗೆ ಬೆಲ್ಲದಿಂದ ಮಾಡಿರುವಂಥ ಒಂದು ಸಿಹಿ ಪೊಂಗಲ್ ಆಗಿರ್ಬೋದು, ಬೆಲ್ಲದ ಪಾಯಸ ಆಗಿರಬಹುದು, ಬೆಲ್ಲದಿಂದ ಏನೇ ಒಂದು ಪದಾರ್ಥವನ್ನು ಮಾಡಿದ್ರೂ ಸಹ ನೀವು ನೈವೇದ್ಯವಾಗಿ ಇಡ್ಬೋದು. ನಮಗೆ ಬ್ರಾಹ್ಮಿ ಮುಹೂರ್ತದ ಪೂಜೆ ನಮ್ಮ ಕೈಯಲ್ಲಿ ಅಷ್ಟೊತ್ತಿಗೆ ಮಾಡೋದಕ್ಕಾಗಲ್ಲ ಅಂತಂದರೆ ನೀವು ಒಂದು ಬೆಲ್ಲವನ್ನು ನೀವು ತಟ್ಟೆನಲ್ಲಿ ಇಟ್ಕೊಂಡು ಪೂಜೆ ಕೂಡ ನೀವು ಮಾಡ್ಕೊಳ್ಬೋದು. ಪೂಜೆ ಆದ ನಂತರದಲ್ಲೂ ಸಹ ನೀವು ನೈವೇದ್ಯವನ್ನು ಮಾಡಬಹುದು. ಮತ್ತು ನೋಡಿ, ಇದು ನಾನಿಲ್ಲಿ ನಿಮಗೆ ಬುಕ್ಕನ್ನು ತೋರಿಸ್ತಾ ಇದ್ದೀನಿ. ಈ ಬುಕ್ಕಿನಲ್ಲಿ ನೋಡಿ ಮಾಗಶಿರ ಮಾಸದ ಗುರುವಾರ ಲಕ್ಷ್ಮಿ ಪೂಜೆ ಮತ್ತು ರೊಸ ವ್ರತ, ಇಲ್ಲಿ ನಮ್ಮದು ಸಂಕಲ್ಪ ಕೂಡ ಇರುತ್ತೆ. ಕತ್ ವ್ರತದ ಕತೆ, ಮಹಿಮೆ, ಅಷ್ಟೋತ್ತರ ಪ್ರತಿಯೊಂದು ಈ ಒಂದು ಬುಕ್ಕಿನಲ್ಲಿರುತ್ತೆ. ನಾನು ನಿಮಗೆ ಎರಡು ಬುಕ್ಕನ್ನು ತೋರಿಸ್ತೀನಿ. ಇದು ಒಂದು ನಿಮಗೆ ಸೆವೆಂಟಿ ಏಯ್ಟ್ ರುಪೀಸ್ ಆಗುತ್ತೆ. ಮತ್ತು ಇನ್ನೊಂದು ತೋರಿಸ್ತೀನಿ, ಅದು ನಿಮಗೆ ಟ್ವೆಂಟಿ ಏಯ್ಟ್ ರುಪೀಸ್ ಆಗುತ್ತೆ. ನಿಮಗೆ ಯಾವುದು ನಿಮ್ಮ ಯಥಾಶಕ್ತಿ ಇದೆಯೋ ಅದನ್ನು ನೀವು ತೆಗೆದುಕೊಳ್ಬಹುದು. ಕೆಲವೊಬ್ಬರು ಗುರುವಾರ ಲಕ್ಷ್ಮಿಯ ಪೂಜೆಯನ್ನು ಮಾಡಿ ಕೊನೆಗೆ ಏನು ಇವಾಗ ಅವರು ಪೂಜೆಯನ್ನು ಒಂದು ವಾರಗಳು ಮುಗಿಯುತ್ತಲ್ವ, ಆ ಒಂದು ಸಮಯದಲ್ಲಿ ಒಂದು ಐದು ಜನ ಮುತ್ತೈದೆಯರಿಗೆ ಒಬ್ಬ ಕೆಲವೊಬ್ಬರು ನಮಗೆ ಆ ರೀತಿಯಲ್ಲೇ ಈ ಒಂದು ಗುರುವಾರ ಲಕ್ಷ್ಮಿಯ ವ್ರತದ ಬುಕ್ಕ ಬಂದ ಮೇಲೇ ನಾವು ಪೂಜೆಯನ್ನು ಸ್ಟಾರ್ಟ್ ಮಾಡಿಕೊಂಡಿದ್ದು. ಹಾಗಾಗಿ ಇದನ್ನು ಆ ಥರನೇ ಮಾಡಬೇಕಂತ ಅನ್ನುವಂಥದ್ದು ಏನೂ ಇಲ್ಲ. ಇವಾಗ ಮಾಗಶಿರ ಮಾಸದಲ್ಲಿ ಗುರುವಾರ ಲಕ್ಷ್ಮಿ ಪ್ರತಿಯೊಬ್ಬರು ಮಾಡ್ಕೊಳ್ಬಹುದು. ನಮ್ಮನ್ನೇ ನಮಗೆ ಯಾವ ರೀತಿ ಬಂತು ಅನ್ನೋದನ್ನು ನಾನು ನಿಮಗೆ ತಿಳಿಸಿದ್ದೀನಿ ಅಷ್ಟೇ. ಈ ಥರ ಫಲ ತಾಂಬೂಲದ ಒಂದಿಗೆ ನಮಗೆ ಈ ಬುಕ್ಕನ್ನು ಅವರು ವ್ರತ ಮಾಡಿದಂಥವ್ರು ಕೊಟ್ಟಿದ್ದರು. ನಾವು ಹೋದ ವರ್ಷ ಅವರು ಹೇಗೆ ನಮಗೆ ಹೇಳ್ಕೊಟ್ಟಿದ್ರು ಆ ರೀತಿಯಲ್ಲಿ ಮಾಡಿದ್ವಿ. ಆದರೆ ಫಲ ಅಂತೂ ತುಂಬ ಅಂದರೆ ನಮಗೆ ಚೆನ್ನಾಗಿ ಒಂದು ಶುಭ ಫಲಗಳೇ ದೊರೆಯುತ್ತೆ ಅಂತಲೇ ಹೇಳಬಹುದು. ಖಂಡಿತವಾಗ್ಲೂ ನೀವು ಅಷ್ಟೇ ಈ ಒಂದು ವ್ರತವನ್ನು ಮಾಡಿ. ಗುರುವಾರ ಲಕ್ಷ್ಮಿ ಸಾಕ್ಷಾತ್ ಮಹಾಲಕ್ಷ್ಮಿ ಭೂಲೋಕಕ್ಕೆ ಬಂದು ಬಂದು ಈ ಒಂದು ಯಾರು ಗುರುವಾರ ಲಕ್ಷ್ಮಿಯ ವ್ರತಗಳನ್ನು ಮಾಡ್ತಾರೋ ಅವರಿಗೆ ಅನುಗ್ರಹ ಕೊಡ್ತಾರೆ. ಸಾಕ್ಷಾತ್ ವಿಷ್ಣು ಪರಮಾತ್ಮನನ್ನು ಹುಡುಕ್ತಾ ಹುಡುಕ್ತಾ ಮಹಾಲಕ್ಷ್ಮಿ ಭೂಲೋಕಕ್ಕೆ ಬಂದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಈ ಸಾಕ್ಷಾತ್ ಮಹಾಲಕ್ಷ್ಮಿ ಮಾರ್ಗಶಿರ ಮಾಸದಲ್ಲಿ ಭೂಲೋಕಕ್ಕೆ ಬರ್ತಾರೆ ಅನ್ನುವಂಥದ್ದು ಪುರಾಣಗಳಲ್ಲಿ ಉಲ್ಲೇಖ ಕೂಡ ಇದೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಈ ಒಂದು ಗುರುವಾರ ಲಕ್ಷ್ಮಿಯ ಪೂಜೆಯನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.